ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ರಂಗು ರಂಗಿನ ಹುಡುಗರು. ಬನ್ನಿ ಕತೆಯನ್ನು ಪ್ರಾರಂಭಿಸೋಣ. ನೀನು ಹುಡುಗನಾಗಿ ಅಳುತ್ತಾ ಇದೆಯಲ್ಲ, ನೀನು ಹುಡುಗಿಯಾಗಿ ಇದೆಂಥ ಅಂಗಿ ಧರಿಸಿರುವೆ? ನೀನು ಗೊಂಬೆ ಜೊತೆ ಆಡ್ತಾ ಇದ್ದೀಯಾ, ಹುಡುಗನಾಗಿ ಇಷ್ಟುದ್ದ ಕೂದಲು? ಹೀಗೆ ಇರಬೇಕೆಂದು ಯಾರು ಹೇಳಿದರು? ಎಲ್ಲ ಹುಡುಗರು ಒಂದೇ ರೀತಿ ಇರುವುದಿಲ್ಲ. ಹಾಗೆ ಅವರ ಆಸಕ್ತಿ ಅಭಿರುಚಿಗಳು ಒಂದೇ ರೀತಿ ಇರುವುದಿಲ್ಲ. ಎಲ್ಲರ ಕೂದಲು ಒಂದೇ ರೀತಿ ಯಾಕಿರಬೇಕು? ಅವರೇನು ಒಬ್ಬರು ಇನ್ನೊಬ್ಬರ ಪರಿಯಚ್ಚೆ? ಈ ಮಹಾಶಯ ಬಹಳ ಎತ್ತರ, ಮತ್ತೆ ಈತ ಕುಳ್ಳ. ಇವನು ಉದ್ದವೂ ಇಲ್ಲ, ಕುಳ್ಳನೂ ಅಲ್ಲ. ಈತನಂತೂ ಗುಂಡು ಗುಂಡಾಗಿದ್ದಾನೆ. ಆದರೆ ಈತ ಒಣಕಲ ಕಡ್ಡಿ. ಮತ್ತೆ ಈತನು ದಪ್ಪವೂ ಇಲ್ಲ, ಸಣ್ಣಗೂ ಇಲ್ಲ. ಈತ ಅಪಘಾತವೊಂದರಲ್ಲಿ ತನ್ನ ಒಂದು ಕಾಲನ್ನು ಕಳೆದುಕೊಂಡಿದ್ದಾನೆ. ಆದರೇನು, ಈಗ ಎಲ್ಲ ಕಡೆಗೂ ಹೋಗುತ್ತಾನೆ. ಈ ಹುಡುಗನಿಗೆ ಹುಟ್ಟಿನಿಂದ ಏನನ್ನೂ ನೋಡಲಾರ. ಕಣ್ಣಿಲ್ಲದಿದ್ದರೆ ಏನಂತೆ, ಎಲ್ಲ ಸಂಗತಿಗಳನ್ನು ತಿಳಿದು ಅರ್ಥ ಮಾಡಿಕೊಳ್ಳಬಲ್ಲ. ಇವರಿಗೆ ಅರಚಾಡುವುದು, ಗೆಳೆಯರನ್ನು ಗೇಲಿ ಮಾಡುವುದು ಎಂದರೆ ಅದೇನೋ ಇಷ್ಟ. ಮತ್ತೆ ಇವನು ಬಹಳ ಸಾಧು, ಯಾರೊಂದಿಗೂ ಜಗಳ ತಂಟೆ ಇಲ್ಲ. ಬದಲಾಗಿ ಎಲ್ಲರಿಗೂ ಸಹಾಯ ಮಾಡುತ್ತಾನೆ. ಇವನಿಗೆ ಬಟ್ಟೆ ಹೊಲಿಯುವುದು, ಹೆಣಿಕೆ ಮಾಡುವುದು ಚೆನ್ನಾಗಿ ಗೊತ್ತು. ಅಷ್ಟೇ ಅಲ್ಲದೆ ಈ ಕೆಲಸ ಅವನಿಗೆ ಖುಷಿ ಕೊಡುತ್ತದೆ ಕೂಡ. ಈ ಮಹಾಶಯ ಓದುವುದರಲ್ಲಿ ಮುಳುಗಿರುತ್ತಾನೆ. ಆಟದ ಕಡೆಗೆ ಗಮನ ಅಷ್ಟಕ್ಕಷ್ಟೇ. ಸುಮ್ಮನೆ ಬಿಟ್ಟರೆ ಇವನು ಇಡೀ ದಿನ ಮೈದಾನದಲ್ಲೇ ಕಳೆಯುತ್ತಾನೆ. ಎಲ್ಲ ಆಟಗಳಲ್ಲೂ ಪಂಟ.
ಇವನಿಗೆ ಬಟ್ಟೆಗಳೆಂದರೆ ಖುಷಿ. ಒಮ್ಮೊಮ್ಮೆ ಇವನು ತನ್ನ ಅಕ್ಕನ ಬಟ್ಟೆಗಳನ್ನು ಧರಿಸುತ್ತಾನೆ. ಅಮ್ಮ ಬೇಡವೆಂದರೆ ಅಕ್ಕ ಈ ಬಟ್ಟೆಗಳನ್ನು ಹಾಕುವುದಾದರೆ ನಾನು ಏಕೆ ಹಾಕಬಾರದು ಎನ್ನುವ ಪ್ರಶ್ನೆ ಮುಂದಿಡುತ್ತಾನೆ. ಇವರಿಗೆ ಗಿಡ ಮರಗಳೆಂದರೆ ಇಷ್ಟ. ಇವರು ಅನೇಕ ಮರಗಳನ್ನು ಬೆಳೆಸಿದ್ದಾರೆ. ಜೊತೆಗೆ ಅವುಗಳ ದೇಖರೇಖೆಯನ್ನು ಮಾಡುತ್ತಾರೆ. ಎಲ್ಲ ಮಕ್ಕಳು ತಾವು ಏನಾಗಬೇಕೆಂದಿದ್ದಾರೋ ಹಾಗೆಯೇ ಆಗಲಿ. ಏಕೆಂದರೆ ಇವರೆಲ್ಲರೂ ಬೇರೆ ಬೇರೆ ವ್ಯಕ್ತಿತ್ವದವರು.